ಇರ್ಬೇಕು, ಜಗಳಗಳೇ ಆಡ್ಬೇಕು, ಹಂಗಿರೋರು ಮಾತ್ರ ಅಲ್ಲಿ ಇರಕ್ಕಾಗದ ಅನ್ನೋದನ್ನ ಸುಳ್ಳು ಅನ್ನೋದು ಪ್ರೂವ್ ಮಾಡ್ಕೊಟ್ಟೆ ನೀನು.
ಅಣ್ಣ, ಆಮೇಲೆ ಇನ್ನೊಂದು ನಾನು ಹೇಳ್ಬೇಕು, ನನಗೆ ಹೊರಗಡೆ ಬಂದ್ಮೇಲೆ ಗೊತ್ತಾಯ್ತು, ಆಲ್ರೆಡಿ ಡೇ ಫಿಫ್ಟೀನಲ್ಲಿ ಇದ್ರೆ ಏನು ವಿಡಿಯೋ ಹಾಕ್ಬೇಕು, ಆ ಅಂದರೆ ಒಂದು ತರ್ಟಿ ಡೇಸ್ ಆದಮೇಲೆ ಏನೋ, ಫಾರ್ಟಿ ಫೈವ್ ಡೇಸ್ ಆದಮೇಲೆ ಏನೋ, ಸೆವೆಂಟಿ ಡೇಸ್ಗೇನೋ, ಹಂಡ್ರೆಡ್ ಡೇಸ್ಗೇನೋ ಅಂತ ಆಲ್ರೆಡಿ ವಿಡಿಯೋ ಮಾಡವ್ರೆ.
ಹೌದು.
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ಬಿಗ್ ಬಾಸ್ ಅಂದ್ರೇನೋ ಗೊತ್ತಿಲ್ಲ, ಈ ಥರ ಕಂಟೆಂಟ್ ಅಂದ್ರೇನೆ ನನಗೆ ಗೊತ್ತಿಲ್ಲ. ಕಂಟೆಂಟ್ ಕೊಡಬೇಕು ಅನ್ನೋರ್ ಒಳಗೆ ಏನು ಕಂಟೆಂಟ್ ಏನು ನನಗೆ ಗೊತ್ತಿಲ್ಲ. ಬಿಗ್ ಬಾಸ್ ಅಂದ್ರೆ ನಿಜ ಜೀವನ, ನಾವು ನಾವಾಗಿರೋ ವ್ಯಕ್ತಿತ್ವನ ಹೊರಗೆ ಬರೋದು.
ಹಾ. ಹ್ಮ್.
ಅದು ನಾನು ಕಂಟೆಸ್ಟೆಂಟ್ ಸಮೇತವಾಗಿ ಕೊಟ್ಟವ್ರೆ. ಒಂದು ವ್ಯಕ್ತಿ ನಾಟಕ ಆಡ್ಕೊಂಡು ಒಂದಿನ ಇರ್ಬೋದು, ಒಂದು ವಾರ ಇರ್ಬೋದು, ಹದಿನೈದು ದಿನ ಇರ್ಬೋದು, ಫಸ್ಟ್ ಡೇ ಇಂದ ಲಾಸ್ಟ್ ಡೇವರೆಗೂ ಇರೋಕ್ಕಾಗಲ್ಲ.
ಹೌದು. ಹ್ಮ್.
ನಂದು ಡಿಮ್ಯಾಂಡ್ ಇಲ್ಲ, ನಾ ಕೊಟ್ಟಿದ್ದು ತಗೊಳ್ತೀನಿ, ಇದೇ ಬೇಕು ಅದೇ ಬೇಕು ಅನ್ನೋದಿಲ್ಲ. ಕೊಟ್ಟಿದ್ದು ತಿನ್ಕೊಂಡು ಇದ್ಕೊಂಡು ಬಂದಿದ್ದೀನಿ ಇಲ್ಲೋರ್ಕು.
ಹೌದು.
ಇಲ್ಲೋರ್ಕು ನನ್ನ ಜನ ಏನು ನಾನು ಸಂಪಾದನೆ ಮಾಡಿದ್ದೀನಿ, ನಾನು ಅಲ್ಲಿ ಇದ್ದಿದ್ದು ವ್ಯಕ್ತಿತ್ವ ಅದು ಅದು ನೀವು ನನ್ಗೆ ಕಲ್ಸ್ಕೊಟ್ಟಿರೋದು. ರೇಸ್ ಮಾಡಿದಾಗ ಬಂದು ನಿಂತ್ರಲ್ಲ, ಈ ಸರಿ ರೇಸಲ್ಲಿ ಉತ್ತರ ಕೊಡಬೇಕು.
ಹೌದು.
ಯಾವ ಸಣ್ಣ ಸಣ್ಣ ಏನು ಸೊಳ್ಳೆ ಬಂದು ಮಾತಾಡ್ಬೇಕಾದ್ರೆ ಮಲಗಿರ್ಬೇಕಾದ್ರೆ ಗುಯಿ ಅನ್ನತ್ತಲ್ಲ, ಅದ್ರಕ್ಕೆ ಉತ್ತರ ಎಲ್ಲಿ ಸಿಗ್ಬೇಕು ಹೇಳ್ರಿ? ಅಷ್ಟೇ ನಾನು ಹೇಳೋದು. ನೀವೆಲ್ಲ ಕೈ ಜೋಡಿಸಿ ಒಂದೊಂದು ಒಪ್ಕೊಳ್ರಿ ಅಣ್ಣ. ಒಬ್ರು ಹತ್ತು ಜನಕ್ಕೆ ಊಟ ಹಾಕ್ತೀನಿ ಅಂತ ಒಪ್ಕೊಳ್ರಿ, ಹತ್ತು ಜನಕ್ಕೆ ಊಟ ಆಗುತ್ತ ಅಂದಲ್ಲ ಹಾಕ್ರಿ. ನಾನು ಅಷ್ಟೇ ಕೇಳೋದು, ಒಂದು ರೂಪಾಯಿ ದುಡ್ಡು ಬೇಡ, ದುಡ್ಡು ಇಲ್ದಿರಾನು ಒಂದ್ ಮನುಷ್ಯನ ಬದುಕೋದು ಅನ್ನೋದು ಬಿಗ್ ಬಾಸ್ ಅಲ್ಲಿ ಕಲ್ತಿರೋ ನಾನು.
ಹೌದು.
ಇಲ್ಲಿ ದುಡ್ಡೇ ಕೈಗೆ ತಕೊಂಡಿರೋ ರೇಸ್ ಮಾಡಿ ನಾನು ತೋರ್ಸ್ದವಾಗ ಅವತ್ತು ಹಳ್ಳಿ ಕಾರ್ ಗೆದ್ದೈತೆ ಅಂತ.
ಸೂಪರ್.
ಆಮೇಲೆ ಹತ್ತೊಂಬತ್ತು ಕಂಟೆಸ್ಟೆಂಟ್ ಅಲ್ಲಿ ಹತ್ತೊಂಬತ್ತರಲ್ಲಿ ಒಂದ್ ತೆಗ್ದಾಕ್ರೆ ಆ ಒಂದೇ ಕಂಟೆಸ್ಟೆಂಟೇನೆ ವರ್ಷ ಒಂಬತ್ತು ಕಾಲ ಜನಕ್ಕೆ ಸಿಗ್ತಕ್ಕಂಥವನು ಹಳ್ಳಿಕಾರ್ ಸಂತೋಷ್ ಒಬ್ಬನೇನೆ.
ಸೂಪರ್.
Varthur Santhosh ಎಲ್ಲಾರ್ಗೂ ಸ್ವಾಗತ. ದೂರದಿಂದ ಇರೋರು ಅಷ್ಟೇ, ದಯವಿಟ್ಟು ಫೋನ್ ಮಾಡ್ಕೊಂಡ್ ಬರ್ರಿ. ಅಕಸ್ಮಾತ್ ಎಲ್ಲಾದ್ರೂ ಹೋಗಿದ್ರೆ ನಿಮ್ಗೆ ಸಿಗ್ದಿರೋ ಹೋದ್ರೆ ಬೇಜಾರ್ ಮಾಡ್ಕೊಂಬೇಡ್ರಿ.
ಹ್ಮ್.
ರೇಸ್ ಅಂತ ಏನ್ ಮಾಡ್ತೀನಿ, ಐದು ದಿನಾನು ನಾನು ಅಲ್ಲೇ ಇರ್ತೀನಿ. ನೀವು ಯಾವ ಟೈಮಲ್ಲಿ ಬರೋಕ್ಕಾಗಿಲ್ಲ ಅಂದ್ರೆ ಮಾರ್ಚಲ್ಲಿ ಮಾಡೋದಂತೂ ಶತ ಸಿದ್ಧ, ಅದ್ರಲ್ಲಿ ಎರಡು ಮಾತಿಲ್ಲ. ನೀವೆಲ್ಲ ನನ್ಗೆ ಬೆನ್ನೆಲುಬಾಗಿ ನಿಂತಿ ನಿಂತಿದ್ದೀರಾ, ನಿಲ್ತೀರಾ, ನೀವೇ ಬಂದು ನೆನೆಸ್ಬೇಕು, ನಿಮ್ದೇ ಕಾರ್ಯ ಅದು. ಏನೋ ಗ್ರಾಮೀಣ ಕ್ರೀಡೆಗಳೆಲ್ಲ ನಿಂತೋಗ್ತಾ ಇತ್ತು, ಅದಕ್ಕೆ ಉತ್ತರ ನಾವು ಕೊಡಬೇಕು. ಅದ್ ಫಾರ್ಮ್ಯಾಲಿಟೀಸ್ ಏನೈತೆ ಅದ್ ನಾನು ತಗೊಂಬರ್ತೀನಿ. ಅದ್ರ ಪ್ರಕಾರ ನೀವು ನಿಂತು ಒಂದು ಟೀಮ್ ಅಂತ ನಿಂತು ಹೊಸಕೋಟೆವರೆಗೆ ಇವತ್ತೇ ಜವಾಬ್ದಾರಿ. ನಾನು ಒಂದು ದೊಡ್ಡ ಜವಾಬ್ದಾರಿ ಕೊಡ್ತಾ ಇದ್ದೀನಿ ಅಣ್ಣ ನಿಮ್ಕ, ನಿಮ್ಮ ಟೀಮ್ ಕಡೆಯಿಂದ ಅಲ್ಲಿ ನಿಂತು ನಡೆಸ್ಬೇಕು.
ಮಾಡೋಣ ಸಂತೋಷ್,
ಯಾಕಂದ್ರೆ ಹೋದ್ಸಲಿ ನಾ ಸ್ಟೇಜ್ ಎಕ್ಕಕ್ ಬಂದು ನಾನು ಸ್ಟೇಜ್ ಕಲ್ಪನೆ ಮಾಡಿದಕ್ಕೆ ಅಲ್ಲಿ ಇಕ್ಕಿದ್.
ಮಾಡೋಣ.
ಇವತ್ತು ಬಿಗ್ ಬಾಸ್ ಬಗ್ಗೆ ಯಾರು ಏನಾದ್ರು ಹೇಳಿ, ಅವ್ರು ಕೊಟ್ಟು ವೇದಿಕೆನ ಉಪಯೋಗಿಸ್ಕೊಂಡು ನಾವು ಹೆಸರು ತಗೊಂಡಿದ್ದೀರಿ. ಅದ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ರೆ ನಮ್ಮ ವ್ಯಕ್ತಿತ್ವ ತೋರಿಸ್ತದೆ.
ಹೌದು,
ಅಲ್ಲಿರೋವರೆಗೂ ಅಣ್ಣ ಅಪ್ಪ ಅಂದ್ಬಿಟ್ಟು ಈಚೆ ಬಂದ್ಮೇಲೆ ತೊಡೆ ತಟ್ಟಿ ಈಚೆ ಮಾಡೋದಲ್ಲ ಅದು, ಗಂಡಸ್ತಾನ ಅನ್ಸ್ಕೊಳಲ್ಲ ಅದು. ಅಲ್ಲೇನ್ ಮಾತಾಡಿದ್ರು ಇಲ್ಲೇ ಅದೇ ಮಾತಾಡ್ರೇನೆ ವ್ಯಕ್ತಿತ್ವ ಉಳಿಯೋದು. ಮೈಕ್ ಸಿಕ್ಕಿದಾಗ ಬ್ಯಾಂಡ್ ಬಜಾರ್ ಬಾರಿಸೋರೆಲ್ಲ ಗಂಡಸರಾಗಲ್ಲ, ಅವ್ರವ್ರೇ ತಿಳ್ಕೊಬೇಕು.
ನಿಜ.
ಇರ್ಲಿ, ಕೆಲವ್ರಿಗೆ ಏನಂತಂದ್ರೆ ಅದು ದೀಪ ಆರೋವಾಗ ಉರಿಯೋದು ಜಾಸ್ತಿ, ಹಂಗೆ ಅವ್ರ ಮಾತುಗಳು ಹಂಗೆ ಇರ್ತದೆ. ಆಮೇಲೆ ಸದ್ಯ ಬರಕ್ ಆಗಲ್ಲಲ್ಲ, ನೆಕ್ಸ್ಟ್ ಮೈಕ್ ಕೊಡೋಕ್ ಮೈಕ್ ಹಿಡ್ಕೊಳಕ್ಕೂ ಅವ್ರ ಕೈಯಲ್ಲಿ ಆಗಲ್ಲ ಅಂತ.
ಆಗಲ್ಲ.
ಇದು ಒಂದು ವ್ಯಕ್ತಿ ಬಗ್ಗೆ ಮಾತಾಡ್ಬೇಕಾದ್ರೆ ಆ ವ್ಯಕ್ತಿ ಒಳಗಡೆ ಹೋದಾಗ ಮಾತಾಡೋ ಜನ ಆ ವ್ಯಕ್ತಿದು ಕೆಟ್ಟದೇ ಹೇಳ್ದವಾಗ ಒಳ್ಳೇದೇನೋ ಮಾಡಿದಿರ ಒಳಗ್ ಕಳ್ಸಿರ್ತಾರ? ಕಳ್ತನ ಮಾಡಿದೀನ, ಮೋಸ ಮಾಡಿದೀನ, ಯಾರ್ದಾದ್ರೂ ತಿಂದಿದ್ದೀನ? ಯಾರಾದ್ರೂ ಓಪನ್ ಸ್ಟೇಟ್ಮೆಂಟ್, ಒಂದು ರೂಪಾಯಿ ಖಾಲಿ, ಒಂದೇ ಒಂದು ರೂಪಾಯಿ, ಒಂದು ರೂಪಾಯಿ ನಾನು ಯಾರ್ದಾದ್ರೂ ಪೋಲ್ ಮಾಡಿದ್ದೀನಿ ಅಂದ್ರೆ ನಾನು ಅವತ್ತಿಗೂ Varthur Santhosh ಸತ್ತ ಅಂತ ಲೆಕ್ಕ.